ಎಲ್ಲೋ ಕರ್ನಾಟಕದ ಮೂಲೆ ಮೂಲೆಯಿಂದ ಬಂದು ಇಲ್ಲಿ ಗಾಡಿ ತೊಗೊಳ್ತಾ ಇದ್ದಾರೆ ಅಂತಂದರೆ ನಿಮ್ಮ ಒಂದು ಭರವಸೆ, ಆ ಗಾಡಿ ಕ್ವಾಲಿಟಿ ಇರುತ್ತೆ ಅಂತ ಹೇಳ್ಬಿಟ್ಟು ಜನ ಬರ್ತಾರೆ, ರೀಸನಬಲ್ ಪ್ರೈಸ್ ಸಿಗುತ್ತೆ ಅಂತ ಬರ್ತಾರೆ. ಇವಾಗ ನಮ್ಮ ಜನಗಳೆಲ್ಲರೂ ಕೂಲಿ ಕಾರ್ಮಿಕರೇ, 1,000 ರೂಪಾಯಿ ಉಳಿಯುತ್ತೆ ಅಂದ್ರೆ ಅವ್ರು ಒಂದು 10 ಕಿಲೋಮೀಟರ್ ನಡ್ಕೊಂಡು ಹೋಗೋಕಾದ್ರೂ ಯೋಚನೆ ಮಾಡ್ತಾರೆ. ಆ ಥರದ್ರಲ್ಲಿ ಇದ್ದಾಗ ಗಾಡಿ ಒಂದು 10,000 ರೂಪಾಯಿ ಮಾರ್ಕೆಟ್ಗಿಂತನೂ ಕಡಿಮೆ ಸಿಗ್ತಾ ಇದೆ ಅಂತ ಖಂಡಿತ ಬಂದು ತೊಗೊಳ್ತಾರೆ ಸರ್. ಅದ್ರ ಬಗ್ಗೆ ಏನು ತೊಂದರೆ ಇಲ್ಲ. ನಾನು ನೋಡ್ತಾ ಇದ್ದಂಗೆ ಡೈಲಿ ನಿಮ್ಮದು 2-3 ಡೆಲಿವರಿ ಇರುತ್ತೆ. ಕಸ್ಟಮರ್ಗಳು ನಾನು ಫೀಡ್ಬ್ಯಾಕು ನೋಡ್ತಾ ಇರ್ತೀನಿ, ಪ್ರತಿಯೊಂದು ಯೂಟ್ಯೂಬ್ ಚಾನಲ್ ವಾಚ್ ಮಾಡ್ತಾ ಇರ್ತೀನಿ ನಾನು. ಸೊ ಹಂಗಾಗಿ ಭರವಸೆ ಇಲ್ಲದೆ ಯಾವ ಮನುಷ್ಯನೂ ತುಂಬ ದೂರದಿಂದ ಹುಡ್ಕೊಂಡು ನಿಮಗೆ ಇಲ್ಲಿ ತನಕ ಬರಲ್ಲ.
ಸರ್, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಬೇಕಾ ಬೇಡ?
ಆಗಿ ಸರ್, ಖಂಡಿತ ಆಗಿ.
ಏನಕ್ಕೆ ಸಬ್ಸ್ಕ್ರೈಬ್ ಆಗಬೇಕು?
ಸರ್? ಜನರಿಗೆ ಒಂದು ಒಳ್ಳೆಯ ಒಂದು ಶೋರೂಮ್ ಸಿಗ್ತಾ ಇದೆ, ಕಡಿಮೆ ರೇಟಲ್ಲಿ ಗಾಡಿ ಸಿಗ್ತಾ ಇದೆ ಅಂದಾಗ ಜನರಿಗೆ ಅವ್ರು ಹೆಲ್ಪ್ ಆಗಲಿ ಅಂತ ಬಿಟ್ಟು ನೀವು ಮಾಡ್ತಾ ಇದ್ದೀರಾ. ಆ ಕರ್ತವ್ಯಕ್ಕೆ ಸದಾ ಮಾಡಿ ಅಂತ ಹೇಳ್ಕೊಂತ ಜನರು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತೀನಿ.
Hi everyone, welcome back to my channel. ಹಾಗಾಗಿ ನೋಡಿ ಫ್ರೆಂಡ್ಸ್, ಹಾಗಾಗಿ ಇವತ್ತು ನಮ್ಮ ಶೋರೂಮಿಗೆ ಕರ್ನಾಟಕದಲ್ಲಿರುವ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಪುತ್ತೂರು ತಾಲೂಕಿನಲ್ಲಿರುವ ಪುತ್ತೂರಿನ ಹೃದಯ ಭಾಗದಲ್ಲಿರುವ ಮೂರ ಎಂಬ ಪ್ರದೇಶದಲ್ಲಿರುವ ನಮ್ಮ MM ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಸ್ ನಮ್ಮ ಎರಡನೇ ಶೋರೂಮಿಗೆ, ಎರಡನೇ ಬ್ರಾಂಚಿಗೆ ಇವತ್ತು ಶಿವಮೊಗ್ಗ ಜಿಲ್ಲೆಯಿಂದ ಸಾಗರ ತಾಲೂಕಿನಿಂದ SN ನಗರ ಫಸ್ಟ್ ಕ್ರಾಸ್ನಿಂದ ಇವತ್ತು ನಮ್ಮ ಅಭಿಮಾನಿ ಅಂತ ಹೇಳ್ಬೋದು, ನಮ್ಮ ಸಬ್ಸ್ಕ್ರೈಬರ್ ಅಂತ ಹೇಳ್ಬೋದು, ರವಿರಾಜ್ ಸರ್ ಅವರು ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು 10 ಗಂಟೆ ರಾತ್ರಿ ಆಗ್ತಾ ಬಂತು. ಇವತ್ತು ನಮ್ಮ ಶೋರೂಮಿಗೆ ಇಷ್ಟು ಹೊತ್ತಲ್ಲಿ ನೈಟ್ ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದ್ದಲ್ಲದೆ ಸಖತ್ತಾದಂಥ ಒಂದು ವೆಹಿಕಲ್ ಕೂಡ ಪರ್ಚೇಸ್ ಮಾಡಿದ್ದಾರೆ. 7 ಗಂಟೆಗೆ ಕ್ಲೋಸ್ ಆಗುವ ನಮ್ಮ ಶೋರೂಮ್ ಇವರಿಗೋಸ್ಕರ 9:30 10 ಗಂಟೆ ತನಕ ಕೂಡ ನಾವು ವೆಯ್ಟ್ ಮಾಡಿದ್ದೇವೆ ಅಂತ ನಿಮ್ಮಲ್ಲಿ ಹೇಳ್ತಿದ್ದೇವೆ. ಹಾಗಾಗಿ ನಮ್ಮ ಶೋರೂಮ್ ಬಗ್ಗೆ, ನಾವು ಕೊಟ್ಟ ಗಾಡಿ ಬಗ್ಗೆ ಸರ್ ರವಿರಾಜ್ ಸರ್ ನಮ್ಮ ಅಭಿಮಾನಿ ಅವರು ಏನು ಹೇಳ್ತಾರೆ ಅಂತ ಸರ್ ನಾವು ಕೇಳಿದ್ದೇವೆ. ಸರ್, ನೀವು ಸಾಗರ ತಾಲೂಕಿನಿಂದ ಶಿವಮೊಗ್ಗ ಜಿಲ್ಲೆಯಿಂದ ನಮ್ಮ ಶೋರೂಮ್ ವಿಸಿಟ್ ಮಾಡಿದ್ದೀರಾ? ಹೌದು ಸರ್. ನೀವು ಬಸ್ ಮಿಸ್ ಆದ ಕಾರಣ ನೀವು ಮುಟ್ಟುವಾಗ ಇಷ್ಟೊತ್ತಾಯಿತು. ಇಷ್ಟೊತ್ತಾದರೂ ಕೂಡ 7 ಗಂಟೆಯಿಂದ 10 ಗಂಟೆ ತನಕ ಕೂಡ ನಾವು ನಿಮ್ಮನ್ನು ವೆಯ್ಟ್ ಮಾಡಿದ್ದೇವೆ. ಹಾಗಾಗಿ ನಾವು ಕೊಟ್ಟ ಗಾಡಿ ಬಗ್ಗೆ, ನಮ್ಮ ಶೋರೂಮ್ ಬಗ್ಗೆ, ನಮ್ಮ ಪ್ರೈಸ್ ಬಗ್ಗೆ, ನಾವು ನಿಮಗೆ ಕೊಟ್ಟಂಥ ಸರ್ವಿಸ್ ಬಗ್ಗೆ ಎಲ್ಲವನ್ನು ಕೂಡ ಜನಗಳಿಗೆ ಅರ್ಥ ಆಗುವ ರೀತಿಯಲ್ಲಿ ಹೇಳ್ಬೇಕು ಸರ್. ಯಾಕೆಂದರೆ ನಮ್ಮ ಅದೆಷ್ಟು ವಿಡಿಯೋಗಳು ನೋಡಿಬಿಟ್ಟು ನೀವು ವಿಸಿಟ್ ಮಾಡ್ತಿಲ್ಲ ಅಲ್ವ ಸರ್? ಕರೆಕ್ಟ್ ಅಲ್ಲ ಸರ್? ನಿಮ್ಮ ವಿಡಿಯೋ ನೋಡಿಬಿಟ್ಟು ನಿಮ್ಮ ಸಾಗರ ತಾಲೂಕಿನಿಂದ ಶಿವಮೊಗ್ಗ ಜಿಲ್ಲೆಯಿಂದ ಇನ್ನು 4 ಜನ ನಮ್ಮ ಶೋರೂಮ್ ವಿಸಿಟ್ ಮಾಡಬೇಕು, ಆ ರೀತಿಯಲ್ಲಿ ಮಾತಾಡ್ಬೇಕು ಸರ್. ನಿಮ್ಮ ವಿಡಿಯೋ 4 ಜನಗಳಿಗೆ ಅನುಕೂಲ ಆಗಬೇಕು, ಆ ರೀತಿಯಲ್ಲಿ ನೀವು ಮಾತಾಡ್ಬೇಕು ಸರ್. ಸರ್ ಮಾತಾಡಿ.
ಹಲೋ ಸರ್, ನನ್ನ ಹೆಸರು ರವಿ ಅಂತ ಹೇಳ್ಬಿಟ್ಟು, ನಾನು ಒಬ್ಬ ಕಾರ್ ಡೀಲರು, ನಂದು ಶೋರೂಮ್ ಇದೆ. ಬಟ್ ನನ್ನ ಕನಸಿನ ಗಾಡಿ ಇದು. ಈ ಕಲರ್ ಗಾಡಿನ ನಾನು ಒಂದು 3 ತಿಂಗಳಿಂದ ಹುಡುಕ್ತಾ ಇದ್ದೆ. ಆಲ್ ಓವರ್ ಕರ್ನಾಟಕ ಎಲ್ಲ ಕಡೆ ಹುಡುಕಿದ್ದೀನಿ, ಬಟ್ ಈ ಕಲರ್ ಗಾಡಿ ನನಗೆ ಈ ಪ್ರೈಸಲ್ಲಿ ಎಲ್ಲೂ ಸಿಕ್ಕಿರಲಿಲ್ಲ. 16 ಮಾಡಲಿ ಸಮಥಿಂಗ್ 40,000 ಎಲ್ಲ ಹೇಳ್ತಾಯಿದ್ರು. ಬಟ್ ಇವ್ರು ನಮ್ಗೆ ತುಂಬ ಕಡಿಮೆ ರೇಟಿಗೆ ನಮ್ಮ ಶರೀಫುದ್ದೀನ್ ಅವ್ರು ಕೊಟ್ಟಿದ್ದಾರೆ. ಇವತ್ತು ನಮ್ಗೆ ಫಸ್ಟ್ ಪರಿಚಯ ಆಗಿದೆ. ಇನ್ನು ಮುಂದೆ ನಮ್ಮ ವ್ಯವಹಾರ ನಾವು ಹೀಗೆ ಇಟ್ಕೊತೀವಿ ಅಂತ ಹೇಳ್ಬಿಟ್ಟು ದಯವಿಟ್ಟು ನಿಮ್ಗೆ ಯಾರಿಗೆ ಗಾಡಿ ಬೇಕಾದ್ರೂ ದಯವಿಟ್ಟು ಬಂದು ಬ್ರಾಂಚಿಗೆ ನೋಡಿ. ನೀವು ಎಲ್ಲ ಶೋರೂಮ್ಗಿಂತಲೂ ಬಂದಿಲ್ಲಿ ನಿಮ್ಮ ಖರ್ಚುಗಳನ್ನು ಹೋಗಿ ಕೂಡ ನಿಮಗೆ ಮಿಕ್ಕತ್ತೆ, ಅಷ್ಟು ಅಮೌಂಟಲ್ಲಿ ಕೊಡ್ತಾರೆ ಗಾಡಿಗಳನ್ನ. ದಯವಿಟ್ಟು ಬನ್ನಿ, ಒಂದ್ಸಲ ವಿಸಿಟ್ ಮಾಡಿ.
Thank you sir. Sir, ನಿಮಗೆ ಕೂಡ ಕಾರ್ ಶೋರೂಮ್ ಇದೆಯಲ್ಲ ಸರ್, ಅದಿಲ್ಲಿ ಸರ್ ಸಾಗರನ ಸರ್, ನಿಮ್ಮ ಶೋರೂಮ್ ಹೆಸರು ಹೇಗೆ?
ಸದ್ಗುರು ಆಟೋ ಲಿಂಕ್ಸ್ ಅಂತೇಳಿ.
ಹಾಂ, ಓಕೆ ಸರ್. ಸರ್, ನೀವು ಬೈಕ್ ವ್ಯಾಪಾರ ಮಾಡಲ್ಲ, ಹಾಂ, ಹಂಗೆ ಇಲ್ಲಿಗೆ ಬಂದಿರಿ. Correct correct sir.
ಇದು ನಮ್ಮ ಮನೆಯಲ್ಲಿ ಗಿಫ್ಟ್ ಕೊಡಬೇಕು ಅಂತೇಳಿ ಬಂದಿರೋದು, ನಮ್ಮ ಮಿಸ್ಸಸ್ ಅವ್ರಿಗೆ ಗಿಫ್ಟ್ ಕೊಡಬೇಕು ಅಂತೇಳಿ ಬಂದೆ
ಸರ್ ಹೇಗೆ? ಓ, ಆಗಲಿ, ಒಳ್ಳೇದಾಗಲಿ ಸರ್, ಒಳ್ಳೇದಾಗಲಿ ಸರ್. ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ನೀವೇ ಅಂದರೆ ನೀವು ಅಲ್ಲಿಂದ ಇಲ್ಲಿಗೆ ಬರಲಿಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ ಕಾರಣ. ನಾವ್ಯಾರು ನಿಮಗೆ ಗೊತ್ತಿಲ್ಲ, ನೀವು ಯಾರು ನಮಗೆ ಗೊತ್ತಿಲ್ಲ. ಆ ಯೂಟ್ಯೂಬ್ ಚಾನಲ್ನಿಂದ ನೀವು ಇಷ್ಟು ದೂರ ಬರಲಿಕ್ಕೆ ನಿಮಗೆ ಆ ನಂಬಿಕೆ ಹೇಗೆ ಬಂತು ಸರ್? ಅದು ಇಷ್ಟೊತ್ತಾಗಿ ನೀವು ಬಂದಿದ್ದೀರ ಅಂದರೆ?
ಸರ್. ನಾನು ನೋಡ್ತಾ ಇದ್ದಂಗೆ ಡೈಲಿ ನಿಮ್ಮದು 2-3 ಡೆಲಿವರಿ ಇರುತ್ತೆ. ಕಸ್ಟಮರ್ಗಳು ನಾನು ಫೀಡ್ಬ್ಯಾಕು ನೋಡ್ತಾ ಇರ್ತೀನಿ, ಪ್ರತಿಯೊಂದು ಯೂಟ್ಯೂಬ್ ಚಾನಲ್ ವಾಚ್ ಮಾಡ್ತಾ ಇರ್ತೀನಿ ನಾನು. ಸೊ ಹಂಗಾಗಿ ಭರವಸೆ ಇಲ್ಲದೆ ಯಾವ ಮನುಷ್ಯನೂ ತುಂಬ ದೂರದಿಂದ ಹುಡ್ಕೊಂಡು ನಿಮಗೆ ಇಲ್ಲಿ ತನಕ ಬರಲ್ಲ ಸರ್.
ಎಲ್ಲೋ ಕರ್ನಾಟಕದ ಮೂಲೆ ಮೂಲೆಯಿಂದ ಬಂದು ಇಲ್ಲಿ ಗಾಡಿ ತೊಗೊಳ್ತಾ ಇದ್ದಾರೆ ಅಂತಂದರೆ ನಿಮ್ಮ ಒಂದು ಭರವಸೆ, ಆ ಗಾಡಿ ಕ್ವಾಲಿಟಿ ಇರುತ್ತೆ ಅಂತ ಹೇಳ್ಬಿಟ್ಟು ಜನ ಬರ್ತಾರೆ, ರೀಸನಬಲ್ ಪ್ರೈಸ್ ಸಿಗುತ್ತೆ ಅಂತ ಬರ್ತಾರೆ. ಇವಾಗ ನಮ್ಮ ಜನಗಳೆಲ್ಲರೂ ಕೂಲಿ ಕಾರ್ಮಿಕರೇ. 1,000 ರೂಪಾಯಿ ಉಳಿಯುತ್ತೆ ಅಂದ್ರೆ ಅವ್ರು ಒಂದು 10 ಕಿಲೋಮೀಟರ್ ನಡ್ಕೊಂಡು ಹೋಗೋದನ್ನು ಯೋಚನೆ ಮಾಡ್ತಾರೆ. ಆ ಥರದ್ರಲ್ಲಿ ಇದ್ದಾಗ ಗಾಡಿ ಒಂದು 10,000 ರೂಪಾಯಿ ಮಾರ್ಕೆಟ್ಗಿಂತಲೂ ಕಡಿಮೆ ಸಿಗ್ತಾ ಇದೆ ಅಂತ ಖಂಡಿತ ಬಂದು ತೊಗೊಳ್ತಾರೆ ಸರ್. ಅದ್ರ ಬಗ್ಗೆ ಏನು ತೊಂದರೆ ಇಲ್ಲ ಸರ್. ನಮ್ಮ ಕಡೆಯಿಂದ ಖಂಡಿತ ಯಾವತ್ತೂ ಸಪೋರ್ಟ್ ಇದ್ದೇ ಇರುತ್ತೆ ನಿಮಗೆ. ನಿಮ್ಮದು ಸಹಕಾರ ಯಾವಾಗಲೂ ಜನರಿಗೆ ಹೀಗೆ ಮಾಡ್ಬೇಕು ನೀವು ಸಹಾಯ ಅಂತ ನಾವು ಕೇಳ್ಕೊತೀವಿ ಅಷ್ಟೇ.
ಸರ್, ನೀವು ಇಷ್ಟೊತ್ತು ಆಗಲಿಕ್ಕೆ ಏನು ಕಾರಣ ಅಂತ ನಮ್ಮ ಅಭಿಮಾನಿಗಳಿಗೆ? ಯಾಕೆಂದರೆ 7 ಗಂಟೆಗೆ ಕ್ಲೋಸ್ ಆಗೋ ಶೋರೂಮ್ ಇಷ್ಟೊತ್ತು ನಾವು ವೆಯ್ಟ್ ಮಾಡಿದ್ದೇವೆ. ನೀವು ಬಂದ ರೂಟು, ಬಸ್ ಯಾವುದ್ರಲ್ಲಿ ಬಂದರೆ ಅದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್.
ಸರ್, ನಾನು ಆ್ಯಕ್ಚುಲಿ 5 ಗಂಟೆಗೆ ಹೊರಡಬೇಕಾಗಿತ್ತು. 7 ಅವರ್ ಜರ್ನಿ ನನಗೆ ಇಲ್ಲಿಗೆ. ನಮ್ಮೂರಿಂದ ಬೆಳಗ್ಗೆ 5 ಗಂಟೆಗೆ ಹೊರಡಬೇಕಾಗಿತ್ತು ನಾನು. ಬಸ್ ಮಿಸ್ ಆದ ಕಾರಣ 10 ಗಂಟೆಗೆ ಹೊರಟೆ. ಸೊ ಇಲ್ಲಿ ಬರಬೇಕಾದ್ರೆ 8:30 ಆಗೋಯ್ತು. ನೀವು ನಾನು ಪಿಕ್ ಮಾಡಿ, ಪಾಪ ನೀವೇ ಬಂದು ಪಿಕ್ ಮಾಡಿದ್ರಿ ಅಲ್ಲಿ, ನನಗೆ ಅಡ್ರೆಸ್ ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು ಪಿಕ್ ಮಾಡಿ ಕರ್ಕೊಂಡು ಬಂದರೆ ಇವಾಗ ಆಲ್ರೆಡಿ 9:30 ಆಗೋಯ್ತು ಸರ್. ನನ್ನಿಂದ ಸಾರಿ ಡಿಲೇ ಆಗಿದೆ ನಿಮಗೆ. ಸಾರಿ ಸರ್, ನಿಮಗೂ ಅಷ್ಟೇ ಸಾರಿ, ಬೇಜಾರಾಗ್ಬೇಡಿ ಸರ್. ಓಕೆ, ತುಂಬ thanks sir, ನನ್ನ ಕನಸಿನ ಗಾಡಿ ಕೊಟ್ಟಿದ್ದಕ್ಕೆ ತುಂಬ thanks.
ಹಾಗಾಗಿ ನೋಡಿ ಫ್ರೆಂಡ್ಸ್, ಹಾಗಾಗಿ ಏನೇ ಇರಲಿ, SN ನಗರ ಫಸ್ಟ್ ಕ್ರಾಸ್, ಸಾಗರ ತಾಲೂಕಿನಿಂದ, ಶಿವಮೊಗ್ಗ ಜಿಲ್ಲೆಯಿಂದ ನಮ್ಮನ್ನು ನಂಬಿಕೊಂಡು ನಮ್ಮ ಅಭಿಮಾನಿಯಾಗಿ ರವಿರಾಜ್ ಸರ್ ಅವರು ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ಇಷ್ಟೊತ್ತಾದರೂ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಬೇಕು, ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಬೇಕಂತ ನಮ್ಮನ್ನು ನಂಬಿಕೊಂಡು ಇಷ್ಟು 300, 400, 500 ಹತ್ರ ಹತ್ರ ಕಿಲೋಮೀಟರ್ ಸರ್, ಕಿಲೋಮೀಟ್ರು 400, 300, 400, 450 ಕಿಲೋಮೀಟರ್ ದೂರದಿಂದ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿದ್ದಾರೆ ರವಿರಾಜ್ ಸರ್ ಅವರು.
450.
ಹಾಗೆ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗೆ ಇದೇ ಥರದ ರಾಜ್ಯದ ಮೂಲೆ ಮೂಲೆಯಿಂದ ಯಾರೆಲ್ಲ ಯಾವ ಯಾವ ಜಿಲ್ಲೆಯಿಂದೆಲ್ಲ ಯಾವ ಯಾವ ಊರಿಂದೆಲ್ಲ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಾರೋ ಇವೆಲ್ಲ ವೀಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನಮ್ಮ ಪ್ರತಿಯೊಂದು ವೀಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ ನಮ್ಮ MM Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದ್ರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಡ ಸರ್. ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಬೇಕಾ ಬೇಡ?
ಆಗಿ ಸರ್, ಖಂಡಿತ ಆಗಿ.
ಏನಕ್ಕೆ ಸಬ್ಸ್ಕ್ರೈಬ್ ಆಗಬೇಕು?
ಸರ್? ಜನರಿಗೆ ಒಂದು ಒಳ್ಳೆಯ ಒಂದು ಶೋರೂಮ್ ಸಿಗ್ತಾ ಇದೆ, ಕಡಿಮೆ ರೇಟಲ್ಲಿ ಗಾಡಿ ಸಿಗ್ತಾ ಇದೆ ಅಂದಾಗ ಜನರಿಗೆ ಹೆಲ್ಪ್ ಆಗಲಿ ಅಂತ ಬಿಟ್ಟು ನೀವು ಮಾಡ್ತಾ ಇದ್ದೀರಾ. ಆ ಕರ್ತವ್ಯಕ್ಕೆ ಸದಾ ಮಾಡಿ ಅಂತ ಹೇಳ್ಕೊಂತ ಜನರು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತೀನಿ ನಾನು.
ಹಾಗಾಗಿ ನೋಡಿ ಫ್ರೆಂಡ್ಸ್, ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಮುಂದಕ್ಕೆ ನೋಡಿ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.